ನಾನು ಪಿಕ್ಚರ್ ಶುರು ಮಾಡ್ಬೇಕಾದ್ರೆ ಸುದೀಪ್ ಅವ್ರಿಗೆ ಕೇಳಿದೆ, "You have to present this film, ನೀವು ಅರ್ಪಿಸ್ಬೇಕು ಈ ಸಿನಿಮಾನ" ಅಂತ. ಏನು ಯೋಚನೆನೂ ಮಾಡಲಿಲ್ಲ. ಅವತ್ತು he was suffering from a bad cold. ಒಂದೇ ಒಂದು ಸೆಕೆಂಡು ಯೋಚನೆ ಮಾಡಿದೆ, ನಾಳೆಯಿಂದನೇ ಹಾಕು ಅಂತ. But I waited for this opportunity and an occasion, and he has always been a support. ಇವತ್ತು ಈ ಸಿನಿಮಾಗೆ he is presenting the film. And one more person here, ರಮೇಶ್ ರೆಡ್ಡಿ ಅವರು ಅಷ್ಟೇ. ಅವ್ರಿಗೆ ಹೇಳಿದೆ, ಸರ್, ಈ ಸಿನಿಮಾ ನೀವು ಪ್ರೆಸೆಂಟ್ ಮಾಡಬೇಕು ಅಂತ, ನಿರೂಪಣೆ ಇದು ಅರ್ಪಿಸಬೇಕು ಅಂತ. ಅವಾಗ ಅವರು ಅಷ್ಟೇ, ಏ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ, ಒಂದು ಹುಡುಗ ನೋಡಿದ್ರೆ ಖುಷಿ ಆಗುತ್ತೆ, ಮಾಡಿ ಅಂತ ಹೇಳಿದ್ರು. ಏನನ್ನು ಯೋಚನೆ ಮಾಡಲಿಲ್ಲ, ಯಾಕಂದರೆ ಅವರು ದೊಡ್ಡ ಸಿನಿಮಾ ಮಾಡ್ತಾ ಇದ್ರಾಗಲೇ. ಇದ್ರ ಮಧ್ಯೆ ಇವರಿಬ್ಬರೂ ನಮಗೆ ಅರ್ಪಿಸ್ತಾ ಇರೋದು ನನ್ನ ಭಾಗ್ಯ ಅಂತ ಹೇಳ್ತೀನಿ. Thank you sir, thank you Sudeep, thank you my friend.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.